ಕಳೆದ ವಿಡಿಯೋದಲ್ಲಿ ಬಳಕೆದಾರರಿಗೆ ಒಳ್ಳೆಯ ಸೇವೆ ನೀಡಲು ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಮಾಡಬೇಕಾದ ಕೆಲಸಗಳ ಪರಿಣಾಮಕಾರಿ ನಿರ್ವಹಣೆಗೆ ನೆರವಾಗುವ ಮೆಟ್ರಿಕ್ಸ್ಗಳ ಬಗ್ಗೆ ನಾವು ಕಲ್ತಿದ್ವಿ. ಈಗ ಬಳಕೆದಾರರೊಂದಿಗಿನ ನಂಟನ್ನ ಬಲಪಡಿಸಲು ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ನೆರವಾಗುವ ಕೆಲವು ಕೆಲಸಗಳ ಬಗ್ಗೆ ಕಲಿಯೋಣ. ಇದರಿಂದ ಅವರು ಖರೀದಿದಾರರ ತೊಡಕುಗಳನ್ನು ಬೇಗನೆ ಸುಲಭವಾಗಿ ಬಗೆಹರಿಸಬಹುದು. ಗುರಿ ತುಂಬಾ ಸರಳ: ವ್ಯಾಪಾರದ ನಂಟನ್ನ ಬಲಪಡಿಸುವುದು. ನಾನು ಹೇಳ್ತಿರೋ ಈ ಕೆಲಸಗಳು ಅಪ್ಲಿಕೇಶನ್ ಒಳಗಿರೋ ಫೀಚರ್ಸ್ಗಳು ಅಥವಾ ಸಾಮರ್ಥ್ಯಗಳಾಗಿವೆ, ಅಥವಾ ನೀವು ಹೇಗೆ ನಿಮ್ಮ ಬಳಕೆದಾರರೊಂದಿಗೆ ಚುರುಕಾಗಿ ಸಂಪರ್ಕ ಮಾಡ್ತೀರಿ ಅನ್ನೋದಕ್ಕೆ ಇಟ್ಟುಕೊಂಡಿರುವ ಏರ್ಪಾಟಾಗಿದೆ. ನಿಮ್ಮ ಬಳಕೆದಾರರನ್ನ ಸಂತೋಷಪಡಿಸಿ ಇನ್ನೂ ಹೆಚ್ಚಿನ ವ್ಯಾಪಾರ ಮಾಡಲು ಅವರಲ್ಲಿ ಹುರುಪು ತುಂಬುವುದಕ್ಕೆ ನಿಮಗೆ ನೆರವಾಗಲು 4 ಹಂತಗಳು ಇಲ್ಲಿವೆ. ನಿಮ್ಮ ಖರೀದಿದಾರರ ಸಂಬಂಧ ನಿರ್ವಹಣೆಯನ್ನ ಸುಲಭವಾಗಿಸೋಕೆ ತೊಡಕಿನ ಬಗ್ಗೆ ಖರೀದಿದಾರರು ತಿಳಿಸಿದ್ದ ಗಳಿಗೆಯಿಂದ ನಿರ್ದಿಷ್ಟ ಸಮಯದೊಳಗೆ ತಪ್ಪೊಪ್ಪಿಗೆ ನೀಡಲು ಮತ್ತು ಅವರಿಗೆ ಸೂಚನೆ ಕಳುಹಿಸಲು ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳು ಒಂದು ಸಕ್ರಿಯ CRM ಏರ್ಪಾಟು ಹೊಂದಿದ್ದರೆ ಒಳ್ಳೆಯದು ಅನ್ನೋದು ನಮ್ಮ ಸಲಹೆಯಾಗಿದೆ. ಇದರಿಂದ ತೊಡಕನ್ನ ಸ್ವೀಕರಿಸಲಾಗಿದೆ ಮತ್ತೆ ಅದನ್ನು ನಾವು ಬಗೆಹರಿಸುತ್ತಿದ್ದೇವೆ ಅಂತ ಖರೀದಿದಾರರಿಗೆ ಮರುಮಾತು ಕೊಟ್ಟಂತಾಗುತ್ತೆ. ಇದರಿಂದ ನಿಮ್ಮ ಬಳಕೆದಾರರ ನಂಬಿಕೆ ಗಳಿಸಲು ನೆರವಾಗುತ್ತೆ ಮತ್ತೆ ನಂಬಿಕೆ ಗಳಿಸೋದು ವ್ಯಾಪಾರದಲ್ಲಿ ಬಹಳ ಮುಖ್ಯವಾಗುತ್ತೆ. ನಿಮ್ಮ CRMನಲ್ಲಿ ಇನ್ನೊಂದು ಏರ್ಪಾಟು ಕೂಡ ಇರಬೇಕಾಗುತ್ತೆ. ಅದು ಏನಂದ್ರೆ, ಖರೀದಿದಾರರು ತೊಡಕಿನ ಬಗ್ಗೆ ತಿಳಿಸಿದ ಕೂಡಲೇ ಅದಕ್ಕೆ ಉತ್ತರಿಸಿ ಬೇಕು ಅಂದ್ರೆ ಸಂಬಂಧಪಟ್ಟ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗಳಿಗೆ ಅದನ್ನ ದಾಟಿಸಬೇಕಾಗುತ್ತೆ. ಇದರರ್ಥ ನಿಮ್ಮ ವ್ಯಾಪಾರದಲ್ಲಿ ಪಾಲ್ಗೊಂಡಿರುವ ಹಲವರನ್ನು ಬೆಸೆಯುವ ಒಂದು ದಕ್ಷವಾದ ಆಂತರಿಕ ಸಂವಹನ ಜಾಲವನ್ನು ಕೂಡ ನೀವು ಕಟ್ಟಬೇಕಾಗುತ್ತೆ. ಕೊನೆಯದಾಗಿ, ನಿಮ್ಮ ತಪ್ಪೇ ಇಲ್ಲದೆ ಯಾವುದೋ ತೊಂದರೆ ಹುಟ್ಟಿಕೊಂಡಾಗ ಅದನ್ನ ಸರಿಯಾದ ವ್ಯಕ್ತಿಗೆ ತಾನಾಗಿಯೇ ತಲುಪಿಸುವ ಏರ್ಪಾಟನ್ನು ನಿಮ್ಮ CRM ಹೊಂದಿರಬೇಕು. ಉದಾಹರಣೆಗೆ, ಡೆಲಿವರಿ ತಡವಾಗಿದೆ ಅನ್ನುವ ತೊಡಕಿನ ಬಗ್ಗೆ ಖರೀದಿದಾರರು ದೂರಿದಾಗ ಡೆಲಿವರಿಯ ಹೊಣೆ ಹೊತ್ತ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಗೆ ಬೈಯರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಈ ತೊಡಕನ್ನು ತಾನಾಗಿಯೇ ದಾಟಿಸಬಹುದು. ಇದರಿಂದಾಗಿ ಸರಿಯಾದ ವ್ಯಕ್ತಿ ತೊಡಕನ್ನು ಬಗೆಹರಿಸಲು ಪ್ರಯತ್ನ ಮಾಡುವಂತಾಗುತ್ತೆ ಮತ್ತೆ ಪರಿಣಾಮಕಾರಿಯಾಗಿ ಬಗೆಹರಿಸೋಕೆ ನೆರವಾಗುತ್ತೆ. ನಾನು ಹೇಳಿದ ಕೆಲಸಗಳಷ್ಟೇ ಅಲ್ಲದೆ ನಂಬಿಕೆಯ ಖರೀದಿದಾರರ ಬಳಗವನ್ನ ಹೊಂದಿರುವ ಯಶಸ್ವಿ ವ್ಯಾಪಾರ ಕಟ್ಟಿ ಬೆಳೆಸೋದಕ್ಕೆ ಇಲ್ಲೊಂದು ಚೆಕ್ ಲಿಸ್ಟ್ ಕೂಡ ನಿಮಗಾಗಿ ಇದೆ. ಯಾವಾಗಲೂ ನಿಮ್ಮ ಖರೀದಿದಾರರಿಗೆ ಆದ್ಯತೆ ಕೊಡಿ. ಸಾಧ್ಯವಾದಷ್ಟು ಬೇಗ ಅವರ ತೊಡಕುಗಳನ್ನು ಬಗೆಹರಿಸಿ ಅವರಿಗೆ ಇನ್ನೂ ಒಳ್ಳೆಯ ಸೇವೆ ನೀಡೋದಕ್ಕೆ ನಿಮ್ಮ ವ್ಯಾಪಾರ ಸಲೀಸಾಗಿ ಪರಿಣಾಮಕಾರಿಯಾಗಿ ನಡೆಯೋ ಹಾಗೆ ನೋಡ್ಕೊಳ್ಳಿ. ಬಹಳಷ್ಟು ಬಳಕೆದಾರರ ತೊಡಕುಗಳು ಪ್ಯಾಕೇಜಿಂಗ್ ಮತ್ತೆ ಡೆಲಿವರಿಗೆ ಸಂಬಂಧಪಟ್ಟಿದ್ದಾಗಿರ್ತವೆ ಅನ್ನೋದನ್ನ ಹಿಂದಿನ ಪಾಠಗಳಲ್ಲಿ ನಾವು ಈಗಾಗಲೇ ನೋಡಿದ್ದೇವೆ.
ಇದನ್ನ ಸುಲಭವಾಗಿ ತಪ್ಪಿಸಬೇಕು ಅಂತಾದ್ರೆ ಸರಿಯಾದ ಆರ್ಡರ್ಗಳನ್ನ ಸರಿಯಾದ ಪ್ಯಾಕೇಜಿಂಗ್ ಮಾಡಿ ಹೊತ್ತಿಗೆ ಸರಿಯಾಗಿ ಡೆಲಿವರಿ ಮಾಡಬೇಕು. ಇದರಿಂದ ಆರ್ಡರ್ ರದ್ದತಿಯು ಕಡಿಮೆಯಾಗಿ ನೀವು ಹೆಚ್ಚಿನ ಲಾಭ ಗಳಿಸೋಕೆ ನೆರವಾಗುತ್ತೆ. ಇದರೊಂದಿಗೆ ನಾವು ಈ ಸೆಷನ್ನ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಸರಿಯಾದ ಖರೀದಿದಾರರ ಸಂಬಂಧ ನಿರ್ವಹಣೆ ಬಗ್ಗೆ ನಾವು ಕಲಿತ್ವಿ. ಜೊತೆಗೆ ನೀವು ಅದನ್ನು ಇನ್ನೂ ಬಲಪಡಿಸೋಕೆ ಏನೇನು ಮಾಡಬಹುದು ಅನ್ನೋ ಸಲಹೆನೂ ಕೊಟ್ವಿ. ಆಮೇಲೆ ಖರೀದಿದಾರರನ್ನ ಸಂತೋಷಪಡಿಸಿ ಒಂದು ಯಶಸ್ವಿ ಮತ್ತೆ ಉಳಿಯಬಲ್ಲ ವ್ಯಾಪಾರ ಕಟ್ಟಿ ಬೆಳೆಸೋಕೆ ನಿಮಗೆ ನೆರವಾಗುವ ಒಂದು ಚೆಕ್ ಲಿಸ್ಟ್ ಬಗ್ಗೆ ಕೂಡ ನಾವು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಕೆಲವು ವ್ಯಾಪಾರದ ನಿಯಮಗಳಿಗೆ ಅರ್ಥ ಕೊಡುವುದರ ಮೂಲಕ ONDC ನೆಟ್ವರ್ಕಿನಲ್ಲಿ ನಿಮ್ಮ ವ್ಯಾಪಾರವನ್ನ ಅಡೆತಡೆ ಇಲ್ಲದೆ ಸರಾಗವಾಗಿ ಹೇಗೆ ನಡೆಸೋದು ಅಂತ ಕಲಿಯೋಣ. ಒಬ್ಬ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ ಪಾಲಿಸಿ ಮತ್ತೆ ತಾಂತ್ರಿಕ ಮಟ್ಟ ಎರಡರಲ್ಲೂ ಮಾಡಿಕೊಳ್ಳಲೇಬೇಕಾಗುವ ಕೆಲವು ನಿಯಮಗಳ ಬಗ್ಗೆ ನೋಡೋಣ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಗ ಪಡೆಯೋಣ.